ಅರಣ್ಯ ಗಿಡಗಳನ್ನ ನೆಡ್ಬೋದಲ್ಲ ಅಂತ ಯೋಚನೆ ಮಾಡಿ ಒಂದು ಸಾವಿರ ಸಿಲ್ವರ್ ಸೊಸಿ ಮತ್ತು ಒಂದು ಸಾವಿರ ತೇಗ ಸಸಿ ಇಲ್ಲೇ ನಾನೇ ಬೀಜ ಸಸಿ ಮಾಡಿ ಮುಂಗಾರು ಮಳೆ ಬಂದಾಗ ಸುತ್ತ ನೆಟ್ಟೆ. ಮತ್ತು ಬೇರೆಯವರು ಕೂಡ ಸಸಿ ಸಾಕಷ್ಟು ನನ್ನ ಹತ್ರ ಇದ್ದಾಗ ತಗೊಂಡೋಗಿ ಹಾಕ್ಕೊಳ್ಳಿ ಅಂತ ಅಂತ ಶಿಫಾರಸು ಮಾಡಿದೆ. ಅವರು ಕೆಲವರು ಹಾಕ್ದವರು ಕೂಡ ಈಗ ಎಲ್ಲರೂ ಸಿಕ್ಕಿರೆ ನನ್ನ ಮಗನ ಓದಿಗಾಯಿತು, ನನ್ನ ಮಗಳು ಮದುವೆಗಾಯಿತು, ಮತ್ತು ಮನೆ ಕಟ್ಟೋದಕ್ಕಾಯಿತು ಅಂತ ಹಿಂಗೆಲ್ಲವ ಅವರು ಈಗ ಮರ ಕುಯ್ದು ಮಾರಿ ಅವರ ಅನುಭವ ಹಂಚ್ಕೊಂತಿದ್ದಾರೆ. ಈ ರೀತಿ ತೇಗದ ಮರಗಳನ್ನು ಸಾಕಷ್ಟು ಮನೆ ಕಟ್ಟೋರಿಗೆ ಬೇರೆಯವರಿಗೆಲ್ಲ ಕೊಟ್ಟೆ. ಈಗ ಒಳ್ಳೆಯ ಹಣ ಬಂತು. ಇದು ಎಫ್ ಡಿ ಇದ್ದಂಗೆ. ಕೇವಲ ಅವತ್ತು ಒಂದು ಸೊಸಿಗೆ ಒಂದೇನು ಒಂದು ಇಪ್ಪತ್ತೈದು ಪೈಸೆ ಖರ್ಚು ಮಾಡಿದ್ನೋ ಏನೋ ಲೆಕ್ಕ ಹಾಕಿಳಿ, ಇಪ್ಪತ್ತೈದು ಪೈಸೆ ಇವತ್ತು ಲಕ್ಷಗಟ್ಟಲೆ ದುಡ್ಡು ಬಂತು ಅಂತಂದರೆ ನೀವೇ ಯೋಚನೆ ಮಾಡಿ. ನಮಸ್ತೆ, ನನ್ನ ಹೆಸರು ಬಸವರಾಜು, ಸಂತೇಶ್ವರ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ನಾನೊಬ್ಬ ಸಾಮಾನ್ಯ ರೈತ. ನನ್ನ ನನಗೂ ಇಲ್ಲಿ ಆರು ಎಕರೆ ಭೂಮಿ ಇದೆ. ಈ ಭೂಮಿನಲ್ಲಿ ಸಾಕಷ್ಟು ಎಲ್ಲ ರೀತಿಯ ಬೆಳೆಗಳನ್ನ ಬೆಳೆದು ಈ ದಿನ ನನ್ನ ಭೂಮಿನಲ್ಲಿ fixed deposit ಇದೆ, ಕರೆಂಟ್ ಅಕೌಂಟ್ ಇದೆ, ಎಸ್ ಬಿ ಅಕೌಂಟ್ ಇದೆ. ಈ ರೀತಿ ಬೆಳೆಗಳ ಜೋಡಣೆ ಮಾಡಿದ್ದೀನಿ. ನಿರಂತರವಾಗಿ ನಾನು ಸಾವಯವ ಕೃಷಿನೇ ಮೊದಲು ಪ್ರಾರಂಭದಿಂದಲೂ ನಮ್ಮ ಪೂರ್ವಜರು ಕೂಡ ಪ್ರಾ ಇದು ಸಾವಯವ ಕೃಷಿ ಮಾಡ್ತಾ ಬ ಬಂದಿರೋದ್ರಿಂದ ಈ ಭೂಮಿಗೆ ಯಾವುದೇ ರೀತಿಯ ರಾಸಾಯನಿಕ ವಿಷಗಳನ್ನ ನಾನು ಸಿಂಪಡಣೆ ಮಾಡಿಲ್ಲ. ಮತ್ತು ಯಾವುದೇ ರೀತಿಯ ರೋಗ ಕೀಟ ಬ ಬಾಧೆಗಳು ಕೂಡ ಇಲ್ಲ. ಪ್ರಕೃತಿಯನ್ನಲ್ಲೇ ಸಾಕಷ್ಟು ಎಲ್ಲ ನಿಯಂತ್ರಣ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ನನ್ನ ವ್ಯವಸಾಯ ನಡೀತಿದೆ. ನಾನು ಎಪ್ಪತ್ತ ಮೂರರಲ್ಲಿ ನಂದು ಬಿ ಎಸ್ ಸಿ ಪದವಿ ಆದಮೇಲೆ ನಾನು ನನ್ನ ಹುಟ್ಟೂರು ಚಿಕ್ಕನಾಯಕನಹಳ್ಳಿಗೆ ಬಂದಾಗ ನಮ್ಮ ಮನೆಯಲ್ಲಿ ಸಾಕಷ್ಟು ಕೆಲಸಕ್ಕೆ ಹೋಗೋದಕ್ಕೆ ಇದು ಮಾಡಿರು. ನಾನು ಪ್ರಯತ್ನ ಪಟ್ಟೆ, ಕೆಲಸ ಸಿಕ್ತು. ಸಿಕ್ಕಿರೂ ಕೂಡ ಬಿಟ್ಟು ಬಂದು ನೀನು ಇಲ್ಲಿ ಸಂತೇಶ್ವರಕ್ಕೆ ಹೋಗಲೇಬೇಕು ಅಂತ ನಮ್ಮ ತಂದೆಯವರು ಹಠ ಹಿಡಿದಿದ್ದರಿಂದ ನಾನು ಇಲ್ಲಿ ಬಂದು ವ್ಯವಸಾಯ ಪ್ರಾರಂಭ ಮಾಡಿದೆ. ಆದರೆ ಚಿಕ್ಕ ಹುಡುಗನಿಂದಲೂ ಕೂಡ ಐದು ನನಗೆ ಕಂಡಂಗೆ ಐದು ಆರು ವರ್ಷದಿಂದಲೂ ಇಂದಲೂ ರಾಗಿ ಸಸಿ ಕೊಡೋದು, ಮತ್ತು ಇದು ನಂತರ ಬೆಳೆದಂಗೆ ಬೆಳೆದಂಗೆ ಅವರಿಗೆ ಊಟ ತಗೊಂಡೋಗಿ ಕೊಡೋದು, ತಿಂಡಿ ತಗೊಂಡೋಗಿ ಕೊಡೋದು, ಮಣ್ಣು ಹೊಡಿತಿದ್ರೆ ನಾವು ಆ ಗಾಡಿ ಮೇಲೆ ಹೋಗೋದು, ಈಗೆಲ್ಲ ಮಾಡ್ತಾವ. ಹುಟ್ಟಿನಿಂದಲೇ ನನಗೆ ವ್ಯವಸಾಯದ ಒಂದು ಸಂಪರ್ಕನ ಬೆಳೆದ್ರಿಂದ ನನಗೆ ಭಾಳ ಖುಷಿ ಆಯಿತು. ಯಾಕೆಂದರೆ ಅಲ್ಲಿ ಕಲ್ಲು ಭೂಮಿ, ಇದು ಏನು ಒಂದು ಇಪ್ಪತ್ತೈದು ಪರ್ಸೆಂಟ್ ಮಣ್ಣಿದ್ರೆ ಇನ್ನು ಎಪ್ಪತ್ತೈದು ಪರ್ಸೆಂಟ್ ಕಲ್ಲಿತ್ತು. ಅದು ಆ ಥರದ್ದು ಡ್ರೈಲ್ಯಾಂಡ್ ಭೂಮಿ ಒಂದು ಹತ್ತು ಎಕರೆ ಇತ್ತು. ಅಲ್ಲಿ ಎಲ್ಲ ರೀತಿಯ ಅದು ಅಡುಗೆ ಮನೆಗೆ ಪೂರಕವಾಗಿ ಸಾಸಿವೆಯಿಂದ ಹಿಡಿದು ಪ್ರತಿಯೊಂದು ಕೂಡ ಬೆ ಬೆಳೀತಿದ್ದು ನಮ್ಮಣ್ಣರು. ಅವ್ರ ಜೊತೆಯಲ್ಲಿ ಮತ್ತು ನಾಟಿ ದನ ದನಗಳಿದ್ದು ಒಂದು ಎಂಟು ರಾಸು, ಅದರಿಂದಲೇ ಎತ್ತು ಓರಿಗೆ ಓರಿಗಳು ಬರೋವು. ಅವುಗಳನ್ನೇ ವ್ಯವಸಾಯಕ್ಕೆ ನಾವು ರೂಢಿ ಮಾಡ್ತಾವ ಒಳ್ಳೆಯ ಉತ್ತಮವಾದ ವ್ಯವಸಾಯ ಮಾಡ್ತಿದ್ದು. ಬೀಜಗಳು ಆಯ್ಕೆ ಕೂಡ ಅಷ್ಟೇ, ರಾಗಿ ತೆನೆ ಇರ್ಬೋದು, ಜೋಳ ಇರ್ಬೋದು, ಸಜ್ಜೆ ಇರ್ಬೋದು, ಪ್ರತಿಯೊಂದು ಬೀಜದ ಆಯ್ಕೆ ಅಷ್ಟು ಉತ್ತಮವಾಗಿ ಮಾಡೋರು. ಮತ್ತು ಇಲ್ಲಿ ಒಂದು ಕಲ್ಲು ಕೂಡ ಸಿಗ್ತಿರಲಿಲ್ಲ ಅಂಥ ಭೂಮಿ. ನನಗೆ ಒಳ್ಳೆ ಖುಷಿ ಆಯಿತು. ಮತ್ತು ಇಲ್ಲಿ ಬಂದಾಗ ಕೇವಲ ನಲವತ್ತೇಳು ಗಿಡ ತೆಂಗಿನ ಗಿಡ ಇದ್ದು, ಅವು ಕೂಡ ನಮ್ಮ ನನ್ನ ಮದುವೆ ಮಾಡಿದ ಒಂದು ಸಾಲಕ್ಕೆ ಗುತ್ತಿಗೆ ಆಗಿದ್ದು ಐದು ವರ್ಷ. ಬಾವಿನಲ್ಲಿ ಕೇವಲ ಐದು ಅಡಿ ನೀರು ಬರೋದು, ಆ ನೀರನ್ನೇ ನಿಂದಲೇ ತರಕಾರಿ ಬೆಳೆದು ಪ್ರತಿ ದಿವಸ ತರಕಾರಿ ಪ್ರತಿಯೊಂದು ತರಕಾರಿನ ಬೆಳೆವೆ. ಯಾವುದೇ ಮಾರ್ಕೆಟ್ಗೆ ಹೋಗ್ತಿರಲಿಲ್ಲ, ಇಲ್ಲೇ ಮನೆಯಲ್ಲೇ ಖರ್ಚಾಗೋದು. ಆ ರೀತಿ ನಾನು ಜೀವನ ಪ್ರಾರಂಭ ಮಾಡಿದೆ. ನಾನು ಯಾರದೇ ಸಂಪರ್ಕ ಇಲ್ದಲೇ ಅಲ್ಲಿ ಅಷ್ಟೊಂದು ಸಂಪರ್ಕ ನಾನು ಬೆಳೆಸ್ಕೊಂಡು ಇಲ್ಲಿ ಏಕಾಂಗಿ ಆದೆ. ಏಕಾಂಗಿಯಾಗಿದ್ದು ನನಗೆ ಒಳ್ಳೆಯ ಒಂದು ವರ ಕೊಟ್ಟಂಗೆ ಆಯಿತು. ಇಡೀ ಮುನ್ನೂ ಇಪ್ಪತ್ನಾಲ್ಕು ಗಂಟೆ ಕೂಡ ಆ ಭೂಮಿಯ ಒಂದು ತುಳಿತದಲ್ಲೇ ನಾನು ನನ್ನ ಪೂರ್ತಿ ನಂದು ಇನ್ನೂ ಇದು ನಾನು ನನ್ನ ಒಂದು ಹುದ್ದೆ ಇದಾಗಿರೋದ್ರಿಂದ ನಾನು ಒಳ್ಳೆಯ ಉತ್ತಮವಾಗಿ ಮಾರ್ಪಡೋದಕ್ಕೆ ಅದು ಒಂದು ಒಂದು ನನಗೆ ಒಂದು ವರ ಆಯಿತು. ಒಂದು ನಿಂಬೆ ಗಿಡಕ್ಕೆ ಸಣ್ಣ ತಂತಿ, ತಾಮ್ರದ ತಂತಿ ಕಟ್ಟಿದ್ರೆ ಅದು ಹೂವು ಹೂವು ಆಗದಲೇ ಇದ್ದರೂ ಕೂಡ ಒಂದು ಮೂರು ತಿಂಗಳಲ್ಲಿ ಹೂವಾಗುತ್ತೆ. ಮತ್ತು ವರ್ಷ ಇಡೀ ಹೂವು ಈಚು ಇರುತ್ತೆ. ಇದನ್ನು ಸಾಕಷ್ಟು ರೈತರಿಗೆ ಅನುಭವ ಬರೋಂಗೆ ಅವರ ನಿಂಬೆ ಗಿಡಗಳಿಗೂ ಕಟ್ಟಿಸಿ ಅವ್ರ ಕಡೆಯಿಂದ ಅನುಭವವನ್ನು ತಗೊಂಡು ಆಮೇಲೆ ನಾನು ಯಾವುದೇ ಒಂದು ಸಭೆಗೆ ಹೋದರೆ ರೈತರಿಗೆ ಮಾಹಿತಿ ಕೊಡ್ತಾಯಿದ್ದೆ. ಈ ರೀತಿ ಸಾಕಷ್ಟು ಅನುಭವಗಳಾದವು. ಮತ್ತು ಪ್ರಾರಂಭದಲ್ಲಿ ಸಿಕ್ಕಾಪಟ್ಟೆ ಬಾಳೆ ಹಾಕಿದೆ. ಬಾಳೆ ಹಾಕಿದಾಗ ಗಾಳಿ ಬೀಸು ಸಿಕ್ಕಾಪಟ್ಟೆ. ಆಗ ಬಾಳೆ ಸಾಕಷ್ಟು ಮುರು ಮುರಿದೋಯ್ತು. ಸುತ್ತ ತೋಟ ಇರಲಿಲ್ಲ, ಈಗಂತೂ ತೋಟ ಆಗಿದ್ದಾವೆ. ಆಗ ನನಗೆ ಯಾಕೆ ಅರಣ್ಯ ಗಿಡಗಳು ನೆಟ್ಟರೆ ಗಾಳಿ ತಡೆಯೋಕ್ಕೆ ಅರಣ್ಯ ಗಿಡಗಳನ್ನ ನೆಡ್ಬೋದಲ್ಲ ಅಂತ ಯೋಚನೆ ಮಾಡಿ ಒಂದು ಸಾವಿರ ಸಿಲ್ವರ್ ಸೊಸಿ ಮತ್ತು ಒಂದು ಸಾವಿರ ತೇಗ ಸಸಿ ಇಲ್ಲೇ ನಾನೇ ಬೀಜ ಸಸಿ ಮಾಡಿ ಮುಂಗಾರು ಮಳೆ ಬಂದಾಗ ಸುತ್ತ ನೆಟ್ಟೆ. ಒಂಬತ್ತಡಿಗೆ ಒಂಬತ್ತಡಿಗೆ ಸುತ್ತ ನೆಟ್ಟೆ. ಒಂದು ಕನಿಷ್ಠ ಒಂದು ಹತ್ತು ವರ್ಷದಲ್ಲಿ ಒಳ್ಳೆ ಗಾಳಿ ತಡೆಗೆ ಒಳ್ಳೆ ಮರಗಳ ಹಬ್ಬಿವು. ಮತ್ತು ಬೇರೆಯವರು ಕೂಡ ಸಸಿ ಸಾಕಷ್ಟು ನನ್ನ ಹತ್ರ ಇದ್ದಾಗ ತಗೊಂಡೋಗಿ ಹಾಕ್ಕೊಳ್ಳಿ ಅಂತ ಅಂತ ಶಿಫಾರಸು ಮಾಡಿದೆ. ಅವರು ಕೆಲವರು ಹಾಕ್ದವರು ಕೂಡ ಈಗ ಎಲ್ಲರೂ ಸಿಕ್ಕಿರೆ ನನ್ನ ಮಗನ ಓದಿಗಾಯಿತು, ನನ್ನ ಮಗಳು ಮದುವೆಗಾಯಿತು, ಮತ್ತು ಮನೆ ಕಟ್ಟೋದಕ್ಕಾಯಿತು ಅಂತ ಹಿಂಗೆಲ್ಲವ ಅವರು ಈಗ ಮರ ಕುಯ್ದು ಮಾರಿ ಅವರ ಅನುಭವ ಹಂಚ್ಕೊಂತಿದ್ದಾರೆ. ಈ ರೀತಿ ನಾನು ನನಗೆ ಭಾಳ ಅವ್ರು ಹೇಳಿದಾಗ ನನಗೇನೋ ಒಂದು ಖುಷಿ ಆಗೋದು, ಅದಕ್ಕೆ ನಾನು ಇನ್ನು ಖುಷಿ ಬರ್ತಿಲ್ಲ. ಬ ಯಾರೇ ನನ್ನ ತೋಟಕ್ಕೆ ಬಂದರೂ ಕೂಡ ನನ್ನ ಬೆಳೆ ಆಗ ವಾರ್ಷಿಕ ಬೆಳೆ ಸಾಕಷ್ಟು ಇತ್ತು, ಒಳ್ಳೆ ಚೆನ್ನಾಗಿ ಬೆಳೆವೆ. ಮತ್ತು ಜೆ ಡಿ ಎ ಇರ್ಬೋದು, ಎ ಡಿ ಎ ಇರ್ಬೋದು, ಇವರೆಲ್ಲ ಬಂದು ನೋ ನೋಡೋರು, ಬೇರೆ ರೈತರನ್ನು ಇದೆ ಇಲ್ಲಿ ಬ ಕಳ್ಸೋರು. ಆವಾಗ ಒಂದೊಂದು ಸೊಸಿ ಏನಾರು ಒಂದು ಸೊಸಿ ಕೊಟ್ಟು ಕಳಿಸಿರುವೆ. ಇದು ಒಂದು ಹಣ್ಣಿನ ಗಿಡನೋ ಇಲ್ಲ ಒಂದು ಸಿಲ್ವರ್ ಸೊಸಿನೋ. ಒಂದು ನನಗೆ ಸಿಲ್ವರ್ ಸೊಸಿ ಅರ್ಸನಿಕ್ ಅನಿಲ ಬಿಡುಗಡೆ ಮಾಡುತ್ತೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಯಲ್ಲಪ್ಪ ರೆಡ್ಡಿ ಅವರು ನನ್ನ ತೋಟಕ್ಕೆ ಬಂದಾಗ ಇದು ಅರ್ಸನಿಕ್ ಅನಿಲ ಬಿಡುಗಡೆ ಮಾಡುತ್ತೆ, ಮತ್ತು ಗ ಬೇಗ ಎಲೆ ಕರಗೋದಿಲ್ಲ, ಸಾಕಷ್ಟು ಇದು ಮ ಐದು ಆರು ವರ್ಷ ತಾಣುತ್ತೆ, ಇದನ್ನು ತೆಗ್ಸಿ ತೆಗ್ಸಿ ಹಾಕು ಅಂತಂದರು. ಅವ್ರು ಬರೋ ಹೊತ್ತಿಗಲ್ಲೇ ಸಾಕಷ್ಟು ಮರಗಳು ಅಲ್ಲೇ ಬೆಳೆದಿದ್ದು, ಹೆಚ್ಚು ಕಮ್ಮಿ ಒಂದು ನಲ್ವತ್ತು ವರ್ಷ ಆಗಿದ್ದು.
ಸಾಕಷ್ಟು ದುಡ್ಡು ಬಂತು. ಈ ರೀತಿ ತೇಗದ ಮರಗಳನ್ನು ಸಾಕಷ್ಟು ಮನೆ ಕಟ್ಟೋರಿಗೆ ಬೇರೆಯವರಿಗೆಲ್ಲ ಕೊಟ್ಟೆ. ಈಗ ಒಳ್ಳೆಯ ಹಣ ಬಂತು. ಇದು ಎಫ್ ಡಿ ಇದ್ದಂಗೆ. ಕೇವಲ ಅವತ್ತು ಒಂದು ಸೊಸಿಗೆ ಒಂದೇನು ಒಂದು ಇಪ್ಪತ್ತೈದು ಪೈಸೆ ಖರ್ಚು ಮಾಡಿದ್ನೋ ಏನೋ ಲೆಕ್ಕ ಹಾಕಿಳಿ, ಇಪ್ಪತ್ತೈದು ಪೈಸೆ ಇವತ್ತು ಲಕ್ಷಗಟ್ಟಲೆ ದುಡ್ಡು ಬಂತು ಅಂತಂದರೆ ನೀವೇ ಯೋಚನೆ ಮಾಡಿ. ಅದರಿಂದ ಯಾವುದೋ ಭೂಮಿನಲ್ಲಿ ಎಫ್ ಡಿ ಅಕೌಂಟ್ ಇರೋಂಗೆ ಅರಣ್ಯ ಗಿಡ ನೆಡಬೇಕು. ಮತ್ತು ಅದರಿಂದ ಸಾಕಷ್ಟು ಎಲೆ ಉದುರಿಸುತ್ತೆ, ಅದು ನಮಗೆ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಮತ್ತು ಬೇರುಗಳು ಭೂಮಿನಲ್ಲಿ ಸಚಿದ್ರತೆ ಉಂಟು ಮಾಡ್ತವೆ, ಅಂದರೆ ಸೊಡ್ಲ ಮಾಡ್ತವೆ ಭೂಮಿಯ. ಬೇಸಿಗೆಯಲ್ಲಿ ಕುಗ್ತವೆ, ಮಳೆಗಾಲದಲ್ಲಿ ಹಿಗ್ತವೆ. ಆ ಹಿಗ್ಗು ಕುಗ್ಗುವಿಕೆ ಆದಾಗ ಅದು ಒಂದು ಆ ಬೇರು ಹೋಗಿರೋ ಜಾಗದಲ್ಲಿ ಸದುವು ಸಿಗುತ್ತೆ, ಆ ಸದುವಿನಲ್ಲಿ ಮಳೆ ನೀರು ಇಂಗುತ್ತೆ. ಮತ್ತು ಸಾಕಷ್ಟು ಬ ಇದು ಬೇರುಗಳು ಹೊರ ಹೊರಗಡೆ ಬ ಭೂಮಿಗೆಲ್ಲ ಹೋಗೋದ್ರಿಂದ ಅಲ್ಲಿಂದ ಲವಣಾಂಶಗಳನ್ನ ಹೀರಿಕೊಂಬಂದು ಎಲೆ ರೂಪದಲ್ಲಿ ಉದುರಿಸೋದ್ರಿಂದ ನಮ್ಮ ಭೂಮಿಗೆ ಗೊಬ್ಬರ ಸಿಗುತ್ತೆ. ಇಷ್ಟೆಲ್ಲ ಅನುಕೂಲ ಇರೋದ್ರಿಂದ ಯಾಕೆ ಅರಣ್ಯ ಗಿಡ ನೆಡ ನೆಟ್ಟರೆ ನಮಗೆ ಏನಾಗುತ್ತೆ ಅಂತಂದು ಅವಾಗ ಅರಣ್ಯ ಗಿಡಗಳನ್ನು ಬೆಳೆಸ್ದೆ. ಗಾಳಿ ಮರೆ ಆಯಿತು, ತೋಟನೂ ಒಳ್ಳೆ ಉತ್ತಮವಾಗಿ ಬೆಳೀತು. ಮೂವತ್ತೈದು ವರ್ಷದಲ್ಲಿ ನೆಟ್ಟಂಥ ಬಾಳೆ ಇವತ್ತೂ ಕೂಡ ನನಗೆ ನಿರಂತರವಾಗಿ ಗೊನೆಗಳು ಬರ್ತಿದ್ದಾವೆ. ಕನಿಷ್ಠ ಎಂಟರಿಂದ ಹತ್ತು ಹನ್ನೆರಡು ಕೆ ಜಿ ಇರುತ್ತೆ. ಏನೂ ಕೊಡೋದಿಲ್ಲ, ನೀರೊಂದು ಕೊಡ್ತೀನಿ, ಭಾರಿ ಕಡಿಮೆ ಪ್ರಮಾಣದಲ್ಲಿ ನೀರು ಕೊಡ್ತೀನಿ. ಅಂದರೆ ಇರುವೆಗೂಡಿದ್ದರೂ ಕೂಡ ಆ ಇರುವೆಗೂಡು ಹೋಗಬಾರ್ದು, ಆ ರೀತಿ ನೀರು ಕೊಡ್ತೀನಿ. ಇರುವೆಗೂಡಿನ ಮಹತ್ವ ನೀವು ನೋಡ್ತಿದ್ರೆ ಎಷ್ಟು ಲೀಟ್ರ್ ನೀರು ಆ ಇರುವೆಗೂಡಿನಲ್ಲಿ ಇಂಗುತ್ತೆ ಅನ್ನೋದು ಭಾಳ ಆಶ್ಚರ್ಯ ಆಗುತ್ತೆ. ಅದೇ ರೀತಿ ಯಾವಾಗ ಉಳುಮೆ ತೇವಾಂಶ ಕಾಪಾಡಿನೋ ಆವಾಗ ಎರೆಹುಳು ಜಾಸ್ತಿ ಆದವು. ಭೂಮಿನಲ್ಲಿ ಸಸ್ಯತ್ಯಾಜ್ಯವನ್ನು ಇಂಗಾಲ ಅಂತ ಏನು ಹೇಳ್ತೀವಿ, ಇಂಗಾಲ ತಿಂದು ಗೊಬ್ಬರವಾಗಿ ಪರಿವರ್ತನೆ ಮಾಡುತ್ತೆ. ಆ ಇಂಗಾ ಯಾವಾಗ ಇಂಗಾಲ ಪರಿವರ್ತನೆ ಆದಾಗ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆದವು. ಬ್ಯಾಕ್ಟೀರಿಯಾಗಳು ಆ ಇಂಗಾಲನ ಇದು ಗೊಬ್ಬರ ರೂಪಕ್ಕೆ ಪರಿವರ್ತನೆ ಮಾಡಿ ಮಾಡ್ತವೆ. ಈ ಒಂದು ಕ್ರಿಯೆಯನ್ನು ಜೈವಿಕ ಕ್ರಿಯೆ ಅಂತ ಹೇಳ್ತೀವಿ. ಹೆಚ್ಚು ಕಾರ್ಬನ್ ಇಂಗಾಲ ಸೇರಿದಷ್ಟು ಈ ಜೈವಿಕ ಕ್ರಿಯೆ ನಿರಂತರವಾಗಿ ನಡೀತಿರುತ್ತೆ. ಮತ್ತು ಬೆಳೆಗಳಿಗೆ ಸಾಕಷ್ಟು ಏನು ಇವರು ನಮ್ಮ ವಿಜ್ಞಾನಿಗಳು ಹೇಳ್ತಾರಲ್ಲ ಹದಿನಾರು ಪೋಷಕಾಂಶ ಅಂತವ, ಆ ರೀತಿ ಹದಿಮೂರು ಪೋಷಕಾಂಶನೂ ಕೂಡ ಆ ಮಣ್ಣಿನಿಂದ ದೊರೀತಾ ಇರುತ್ತೆ. ನೀವು ಮಣ್ಣು ಎಲ್ಲೇ ತೆಗೆದು ನೋಡಿರುವೆ ನಿಮಗೆ ಒಳ್ಳೆ ಕಡಲೆ ಹಿಟ್ಟಿದ್ದಂಗೆ ಇರಬೇಕು. ನನ್ನ ಭೂಮಿನಲ್ಲಿ ನೀವು ಎಷ್ಟು ಎಲ್ಲೇ ನೋಡಿ ಮಣ್ಣು ಎಲ್ಲೂ ಹಿಂಗೆ ಉಂಡೆ ಉಂಡೆ ಆಗೋದಿಲ್ಲ. ಹಿಂಗೆ ಮಿದಿಕೆ ಮಾಡಿರೂ ಕೂಡ ಅದು ಒಡೆದೋಗುತ್ತೆ. ಮತ್ತು ದಪ್ಪ ರವೆ ಇದ್ದಂಗಿದೆ ನನ್ನ ಮಣ್ಣು ಎಲ್ಲಿ ನೋಡಿರೂ ಕೂಡ. ಮತ್ತು ಒಂದು ಮೊಳ ಲೆಕ್ಕ ಹಾಕಿಳಿ ಒಂದೂವರೆ ಅಡಿ ಕರ್ರಗಾಗಿದೆ ಮಣ್ಣು. ಇದೆಲ್ಲ ಯಾವುದರಿಂದ ಆಯಿತು ಅಂತಂದರೆ ಬ ಈ ಒಂದು ಅರಣ್ಯ ಗಿಡಗಳಿಂದ ಆಯಿತು. ನಾವು ಅರಣ್ಯ ಗಿಡಗಳನ್ನ ಬೆಳೆಸ್ಬೇಕು. ಇದರಿಂದ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಕಷ್ಟಕ್ಕೆ ಇವು ಸಾಕಷ್ಟು ಉತ್ತಮವಾಗಿ ನಮ್ಮನ್ನು ಸುಧಾರಿಸ್ ಸುಧಾರಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಜೀವನ ಎಂದೂ ಸೋಲೋದಕ್ಕೆ ಬಿಡೋದಿಲ್ಲ. ಯಾವುದಾದ್ರೂ ಒಂದು ಕಷ್ಟ ಬಂತು ಅಂತಂದರೆ ಮನುಷ್ಯನಿಗೆ ಬರ್ದಲೇ ಮರಕ್ಕೆ ಬ ಬರ್ತಾ ಅಂತಾರೆ. ಮರಕ್ಕೂ ಬರುತ್ತೆ, ಆದರೆ ಮನುಷ್ಯನಿಗೆ ಬಂದಾಗ ಯಾವುದಾದ್ರೂ ಒಂದು ಮರ ಕೊಟ್ಟರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಪೂರ್ವದಲ್ಲಿ ಯಾವುದೇ ಒಂದು ನಾವು ಯಾರ ಹತ್ರ ದುಡ್ಡು ಕೇಳೋಕೆ ಹೋದರೆ ಅವಾಗ ಹತ್ತು ಹತ್ತು ಪರ್ಸೆಂಟ್ ಬಡ್ಡಿ ಹಾಕೋರು. ಆವಾಗ ನಾವು ಇದು ಅಸಲಿಗೆನ ಬಡ್ಡಿನೇ ಜಾಸ್ತಿ ಕಟ್ತಿದ್ದು. ನಮ್ಮ ಜೀವನ ಮತ್ತೆ ನಮಗೆ ಕುಗ್ಗ ಕುಗ್ಗೋದು. ಅದೇ ಒಂದು ಮರ ಮಾರಿಬಿಟ್ಟು ನಮ್ಮ ಸಮಸ್ಯೆ ಬಗೆಹರಿಸ್ಕೋಬೋದು. ಈ ರೀತಿ ಮರಗಳ ಜೋಡಣೆ ಆಯಿತು. ಮತ್ತು ಮಧ್ಯದಲ್ಲಿ ತೆಂಗು, ತೆಂಗಿನ ಮಧ್ಯೆ ಅಡಿಕೆ, ಅಡಿಕೆ ಮಧ್ಯದಲ್ಲಿ ಬಾಳೆ ನೆಟ್ಟು ನಾನು ಪ್ರಾರಂಭ ಮಾಡಿದೆ. ಏನು ತೆಂಗಿನಲ್ಲಿ ನೀವು ಪ್ರಕೃತಿಗೆ ನಾವು ಹೋದರೆ ಎಷ್ಟು ಕೊಡುಗೆ ಇರುತ್ತೆ ಅಂತಂದರೆ, ಗೂಬೆ ಗು ನನ್ನ ಇವತ್ತು ಕೂಡ ಗೂಬೆ ಬಸವರಾಜ ಅಂತ ಎಲ್ಲ ಕಡೆಯಲ್ಲೂ ಅಂತಾರೆ. ನಾನು ಗುಜರಾತ್ಗೆ ಹೋದಾಗ ಅನಿಲ್ ಗುಪ್ತಾರವರು ಕೂಡ ನಿಮ್ಮ ಗೂಬೆ ಹೇಗಿದಾವಪ್ಪ ಅಂತಂತ ಕೇಳ್ತಾರೆ. ಅಷ್ಟು ನಾನು ಗೂಬೆ ಸಾಕಿ ನಾನು ಗೂಬೆಗಳಿಂದಲೇ ಹೆಸರಾದೆ. ಏನು ತೊಂಬತ್ತೆಂಟು ಇಸ್ವಿನಲ್ಲಿ ರಾಗಿ ಬೆಳೆ ಬೆಳೆದಾಗ ಒಂದು ಗೂಬೆ ಮರಿ ಸಿಕ್ಕಿತ್ತು, ಅದನ್ನು ಸಾಕಿದೆ. ಅದರಿಂದ ಹದಿಮೂರು ಗೂಬೆ ಆಗಿದ್ದಾವೆ. ನನ್ನ ತೋಟ ಮತ್ತು ಪಕ್ಕದ ತೋಟದಲ್ಲಿ ಯಾದ ಅಂತೀವಿ, ನಮ್ಮ ಏನು ತೆಂಗಿನ ಮರದಲ್ಲಿ ಎಳ್ನೀರು ತೂತ ಮಾಡಿ ನೀರು ಕುಡಿತಾವಲ್ಲ, ಅದನ್ನು ಯಾದ ಅಂತೀವಿ. ಆ ಯಾದಗಳು ಕಾಟ ಇಲ್ಲ. ಈ ಎಲ್ಲ ತೋಟದಲ್ಲೂ ಅಡ್ಡಾಡ್ಕೊಂಡು ಅವು ಯಾದಗಳನ್ನ ನಿಯಂತ್ರಣ ಮಾಡ್ತವೆ. ಮತ್ತು ತೆಂಗಿನ ಗರಿ ಕಡ್ದಂಗಿರುತ್ತೆ, ಅದು ರೈನಾಸರಸ್ ಬೀಟ್ಲು, ಅದು ಬೆಳಕಿಗೆ ಬಂದು ಓಡೊಳ ಬೀಳುತ್ತೆ, ಒಂದು ದಪ್ಪದು ಜೀರಿಂಬೆ ಅಂಥದ್ದು. ಅದು ಆ ಸುಳಿ ಇದು ಗರಿ ಕಡ್ದಾಗ ಕ ಕುಡ್ಲಲ್ಲಿ ಕತ್ತರಿಸ್ದಂಗಿರುತ್ತೆ ಬಿಚ್ಚಿದಾಗ, ಗರಿ ಬಿಚ್ಕೊಂಡಾಗ. ಅದು ಅದರ ಹಾವಳಿ ಇಲ್ಲ. ಗ ಆ ಆ ರೀತಿ ಏನಾದ್ರು ಗರಿ ಕಡಿದ್ರೆ ಇಳುವರಿ ಕಡಿಮೆ ಆಗುತ್ತೆ. ಮತ್ತು ಅದು ಆ ರೈನಾಸರಸ್ ಬೀಟ್ಲು ಕೂಡ ಅದು ಗೂಬೆಗಳು ನಿಯಂತ್ರಣ ಮಾಡ್ತವೆ. ಮತ್ತು ನೀರಿಂಗದಕ್ಕೆ ಒಂದು ಯೋಚನೆ ಮಾಡಿದೆ, ಅರವತ್ತಡಿಗೆ ಅರವತ್ತಡಿಗೆ ಟ್ರಂಚ್ ತೆಗೆದು ಅದರಲ್ಲಿ ಎಲ್ಲ ಬಯೋಮಾಸ್ ತುಂಬಿದ್ದೀನಿ. ಲೆಕ್ಕ ಹಾಕಿ ಎರಡಡಿ ಅಗಲ, ಮೂರು ಮೂರು ಮೂರುವರೆ ಅಡಿ ಆಳಕ್ಕೆ ಅಷ್ಟು ಕಾಂಪೋಸ್ಟ್ ಗೊಬ್ಬರ ಆಗಿದೆ. ಮತ್ತು ಏನು ನಾವು ಅಲ್ಲಲ್ಲೇ ಅರವತ್ತಡಿಗೆ ಅರವತ್ತಡಿ ಇಳಿಜಾರಿಗೆ ಅಡ್ಲಾಗಿ ಟ್ರಂಚ್ ತೆಗೆದು ಅಲ್ಲಿ ಬಯೋಮಾಸ್ ತೆಂಗಿನ ಗರಿ ಇರ್ಬೋದು, ಬಾಳೆ ಇರ್ಬೋದು, ಮತ್ತು ಅಡಿಕೆ ಗರಿ ಇರ್ಬೋದು, ಎಲ್ಲ ತುಂಬಿರೆ ಇವತ್ತು ಇದು ಅಷ್ಟು ಕೂಡ ಗೊಬ್ಬರ ಆಗಿದೆ. ಅರವತ್ತಡಿ ಅರವತ್ತಡಿಗೆ ಟ್ರಂಚ್ ತೆಗೆದು ಅವನ್ನು ತುಂಬ್ತಾ ಬಂದಿದ್ದೀನಿ. ಬೇಸಿಗೆನಲ್ಲಿ ತುಂಬ್ತವೆ, ಮಳೆಗಾಲದಲ್ಲಿ ಹಿಂಗೆ ಹೋಗ್ತವೆ. ಇದು ಏನು ಒಂದು ದೊಡ್ಡ ತ್ಯಾಗದಲ್ಲೇ ತಗೊಂಡು ಹಿಂಗೆ ಉಜ್ಜಿರೆ ಒಂದು ಗೋಲಿ ಗಾತ್ರ ಆಗುತ್ತೆ. ಅದಕ್ಕೆ ನೀರು ಹಾಕಿ ಸ್ವಲ್ಪ ದಿವಸ ಬಿಟ್ಟರೆ ಅವರೆಕಾಳಾಗುತ್ತೆ, ಇನ್ನು ಸ್ವಲ್ಪ ಬಿಟ್ಟರೆ ರಾಗಿ ಕಾಳಾಗುತ್ತೆ. ಅದನ್ನು ಬ್ಯಾಕ್ಟೀರಿಯಾಗಳು ತಿಂದರೆ ಇಲ್ಲವೇ ಇಲ್ಲ. ಅದು ಅದನ್ನು ತಿಳ್ಕೊಂಡು ಹೇಳ್ರಿ. ಬೇಸಿಗೆನಲ್ಲಿ ಅದು ಟ್ರಂಚು ಒಂದು ಕನಿಷ್ಠ ಒಂದು ಮ ಒಂದೂವರೆ ಅಡಿ ಎತ್ತರ ಇರುತ್ತೆ. ಈಗೆಲ್ಲ ಸಿಂಕ್ ಆಗಿದೆ ಎಲ್ಲ ಪೂರ್ತಿ. ಈ ರೀತಿ ಅದು ಪರ್ಮನೆಂಟಾಗಿ ಅಲ್ಲಿ ಆ ಒಂದು ಟ್ರಂಚ್ನಲ್ಲಿ ನೀರಿರುತ್ತೆ, ಗೊಬ್ಬರ ಇರುತ್ತೆ, ಎರೆಹುಳು ಇರುತ್ತೆ. ಎರಡು ಕಡೆಗೂ ಎರೆಹುಳು ಸುರಂಗ ಮಾಡ್ತವೆ. ಆ ಸುರಂಗದಲ್ಲಿ ಭೂಮಿಯ ಕರುಳು, ನಾವೆಲ್ಲ ಹಿಂದೆ ಓದಿದ್ದೀವಿ ಪ್ರೈಮರಿ ಕ್ಲಾಸ್ನಲ್ಲಿ, ಆ ಎರೆಹುಳು ರೈತನ ಗೆಳೆಯ, ಆ ಭೂಮಿಯ ಕರುಳು ಏನದು ಸುರಂಗ ಮಾಡ್ಕೊಂಡು ಆ ರಾತ್ರಿ ಹೊತ್ತು ಬಂದು ಸಸ್ಯ ತ್ಯಾಜ್ಯ ತ್ಯಾಜ್ಯ ತಿಂದು ಮತ್ತೆ ಕೆಳಗಡೆ ಅದು ಸ್ವಸ್ಥಾನಕ್ಕೆ ಹೊರಟೋಗುತ್ತೆ. ಆ ಒಂದು ರಂಧ್ರದಲ್ಲಿ ಬೆ ತೆಂಗಿನ ಬೇರು ಇರ್ಬೋದು, ಅಡಿಕೆ ಬೇರು ಇರ್ಬೋದು, ಯಾವುದೇ ಒಂದು ಬೆಳೆ ಬೆಳೀತಾರಲ್ಲ ಆ ಬೇರುಗಳಿಗೆ ಗಾಳಿ ಸಿಗುತ್ತೆ. ಮತ್ತು ಬಿದ್ದಂಥ ಮಳೆ ನೀರಿನಲ್ಲಿ ಎಪ್ಪತ್ತು ಪರ್ಸೆಂಟು ಸಾರ್ವಜನಿಕ ಇದೆ. ಅದು ನೇರವಾಗಿ ಭೂಮಿಗೆ ಬಿದ್ದ ಜಾಗದಲ್ಲಿ ಹಿಂಗೋದ್ರಿಂದ ಎಲ್ಲ ಬೇರುಗಳಿಗೂ ಸಾರ್ವಜನಿಕ ಸಿಗುತ್ತೆ. ಈ ನಿಟ್ಟಿನಲ್ಲಿ ಭೂಮಿಯಲ್ಲಿ ಎರೆಹುಳು ಉಳುಮೆ ಮಾಡಿರ್ತವೆ. ಮತ್ತು ಇಲ್ಲಿ ಎರಡು ಕಡೆಯಿಂದ ತೆಂಗಿನ ಬೇರು ಆ ಟ್ರಂಚಿ ಬರ್ತವೆ. ಆ ಟ್ರಂಚಿನಲ್ಲಿ ಮುನ್ನೂರ ಅರವತ್ತೈದು ದಿವಸವೂ ಕೂಡ ಆ ನೀರು ಮತ್ತು ಗೊಬ್ಬರ ಸಿಗುತ್ತೆ. ತೆಂಗು ಯಾವುದೇ ರೀತಿ ಸೋಲೋದಿಲ್ಲ. ನೀವು ಬೇಕಾದ್ರೆ ನನ್ನ ತೋಟಕ್ಕೆ ಬಂದು ನೋಡ್ಬೋದು. ತೆಂಗು ಅಡಿಕೆ ಅಡಿಕೆ ಮತ್ತು ತೆಂಗು ಎರಡು ಒಂದೇ ಜಾತಿ ಸೇರಿದ್ದು, ಇಳುವರಿ ಕಡಿಮೆ ಆಗುತ್ತೆ ಅಂತವ. ತೆಂಗಿನಲ್ಲೂ ಕಡಿಮೆ ಆಗಿಲ್ಲ, ಅಡಿಕೆನಲ್ಲೂ ಕಡಿಮೆ ಆಗಿಲ್ಲ. ಈಗ ಇಷ್ಟು ವರ್ಷಕ್ಕೆ ಇಡೀ ತೋಟ ಏನೇ ಯಾವ ಬೆಳೆನೂ ಕೂಡ ಏನೂ ಕೇಳ್ತಾ ಇಲ್ಲ. ಆ ಮಟ್ಟಕ್ಕೆ ಭೂಮಿ ಮಣ್ಣು ತಯಾರಾಗಿದೆ.
ನೀವು ಬೇಕಾದ್ರೆ ಇದನ್ನು ಉದಾಹರಣೆ ಬೇಕಾದ್ರೆ ನೀವು ಹೋಗಿ ಬೇಕಾದ್ರೆ ನೋಡಿ, ಇದು ನೀವು ಅಲ್ಲಿ ಹೋದರೂ ಕೂಡ ಇವತ್ತು ಈ ನಿಮಗೆ ಪೇಪರಲ್ಲೆಲ್ಲ ಬಂದಿದೆ, ತುಮಕೂರು ಜಿಲ್ಲೆಯಲ್ಲಿ ಒಳ್ಳೆ ಜ ಸೊಗಸಾದ ಮಳೆ ಆಗಿದೆ ಅಂತ. ಇದು ಇದೆಲ್ಲವ ಅರಣ್ಯಗಳು ಗಿಡಗಳು ಬೆಳೆದಿದ್ದ ಒಂದು ಕಾರಣನೇ ಹೊರತು ಇನ್ಯಾವುದೂ ಅಲ್ಲ. ಇಲ್ಲೇ ಇಲ್ಲಿ ನಮ್ಮ ಊರ ಪಕ್ಕದಲ್ಲಿ ತಿಮ್ಲಾಪುರ ಅಂತ ಇದೆ. ತಿಮ್ಲಾಪುರದಲ್ಲಿ ಹೆಬ್ಬೇವು ಕಟ್ ಮಾಡಿದ್ರು. ಹೆಬ್ಬೇವು ಇಡೀ ಪ್ರಪಂಚದಲ್ಲಿ ಯಾರೂ ಕಟ್ ಮಾಡಿಲ್ಲ, ಅವರೇ ಮೊದಲು ಕಟ್ ಮಾಡಿ ಅವರು ಜಾಸ್ತಿ ಬೆಳಕಿಗೆ ಬಂದಿದ್ದು. ಹೀಗಾಗಿ ಈ ಥರದವು ಸಾಕಷ್ಟು ಉದಾಹರಣೆಗಳಿವೆ. ಮೊದಲು ರೈತ ತನ್ನ ಬೆಳೆಗಳ ಜೊತೆಯಲ್ಲಿ ಎಲ್ಲ ರೀತಿಯ ಅರಣ್ಯ ಗಿಡಗಳು ನೆಡಿ.